ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. SISಗೆ ಸ್ವಾಗತ. ಈ ವಿಡಿಯೋದಲ್ಲಿ KAS PDO, VAO, FDA, SDA ಪರೀಕ್ಷೆಗಳಿಗೆ ಮಾದರಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ: ಜಗತ್ತಿನ ಒಳನಾಡು ಜಲಮಾರ್ಗಗಳಲ್ಲಿ ಅತಿ ಹೆಚ್ಚು ಬಳಕೆಯಾಗುವುದು ಯಾವುದು? ಆಯ್ಕೆಗಳು: ಡ್ಯಾನ್ಯೂಬ್ ಜಲಮಾರ್ಗ, ರೈನ್ ಜಲಮಾರ್ಗ, ವೋಲ್ಗಾ ಜಲಮಾರ್ಗ, ಮಿಸಿಸಿಪ್ಪಿ ಜಲಮಾರ್ಗ. ಇಲ್ಲಿ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಅತಿ ಹೆಚ್ಚು ಒಳನಾಡು ಜಲಮಾರ್ಗಗಳನ್ನು ಉಪಯೋಗಿಸುವ ಮಾರ್ಗ ಯಾವುದು ಎಂದು ನಾವು ಗುರುತಿಸಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ರೈನ್ ಜಲಮಾರ್ಗ. ಜಗತ್ತಿನ ಒಳನಾಡು ಜಲಮಾರ್ಗಗಳಲ್ಲಿ ಅತಿ ಹೆಚ್ಚು ರೈನ್ ಜಲಮಾರ್ಗವನ್ನು ನಾವು ಪ್ರಸ್ತುತ ಬಳಕೆ ಮಾಡುತ್ತಿದ್ದೇವೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆ ಆಗುವುದಿಲ್ಲ ಎಂಬುದನ್ನು ಗುರುತಿಸಬೇಕಾಗಿದೆ. ಆಯ್ಕೆ 1, ಗೋರಮ್ ಘಾಟ್, ರಾಜಸ್ಥಾನ. ಆಯ್ಕೆ 2, ಹರಿಶ್ಚಂದ್ರ ಪರ್ವತ ಶ್ರೇಣಿ, ಮಹಾರಾಷ್ಟ್ರ. ಆಯ್ಕೆ 3, ಪಚಮಲೈ, ಕೇರಳ. ಆಯ್ಕೆ 4, ಅರ್ಮಾಕೊಂಡ, ಆಂಧ್ರ ಪ್ರದೇಶ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, ಪಚಮಲೈ, ಕೇರಳ. ಮಿಕ್ಕ ಮೂರು ಪ್ರದೇಶಗಳು ಅಥವಾ ಪರ್ವತ ಶ್ರೇಣಿಗಳು ಸರಿಯಾದ ರಾಜ್ಯದೊಂದಿಗೆ ಹೊಂದಾಣಿಕೆಯಾಗಿವೆ. ಆದರೆ ಪಚ್ಚಮಲೈ ಎಂಬ ಪರ್ವತವು ಅಥವಾ ಬೆಟ್ಟವು ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ಇಲ್ಲಿ ಕೇರಳ ಅಂತ ಕೊಟ್ಟಿರುವುದರಿಂದ ಅದು ತಪ್ಪಾಗುತ್ತದೆ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಜಲಾನಯನ ಪ್ರದೇಶದ ವ್ಯಾಪ್ತಿಯ ಇಳಿಕೆಯ ಕ್ರಮವನ್ನು ಈ ಪೈಕಿ ಗುರುತಿಸಿ. ಇಲ್ಲಿ ಕೊಟ್ಟಿರುವ ನದಿಗಳ ಆಧಾರದ ಮೇಲೆ ಅವು ಹರಿಯುವುದು ಯಾವ ಇಳಿಜಾರಿನ ಮೂಲಕ ಹಂತ ಹಂತವಾಗಿ ಬರುತ್ತದೆ ಎಂಬುದನ್ನು ನಾವು ಈ ಪ್ರಶ್ನೆಯಲ್ಲಿ ಗುರುತಿಸಬೇಕಾಗಿದೆ. ಆಯ್ಕೆಗಳು: 1, ಕಾವೇರಿ, ಉತ್ತರ ಪೆನ್ನಾರ್, ಕೃಷ್ಣ, ಗೋದಾವರಿ. ಆಯ್ಕೆ 2, ಕೃಷ್ಣ, ಕಾವೇರಿ, ಉತ್ತರ ಪೆನ್ನಾರ್, ಗೋದಾವರಿ. ಆಯ್ಕೆ 3, ಕೃಷ್ಣ, ಕಾವೇರಿ, ಗೋದಾವರಿ, ಉತ್ತರ ಪೆನ್ನಾರ್. ಆಯ್ಕೆ 4, ಉತ್ತರ ಪೆನ್ನಾರ್, ಗೋದಾವರಿ, ಕಾವೇರಿ, ಕೃಷ್ಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2, ಕೃಷ್ಣ, ಕಾವೇರಿ, ಉತ್ತರ ಪೆನ್ನಾರ್, ಗೋದಾವರಿ. ಮೊದಲಿಗೆ ಕೃಷ್ಣ ನದಿ ಬರುತ್ತೆ. ಈಗ ನೀವು ಭಾರತದ ಭೂಪಟವನ್ನು ತೆಗೆದುಕೊಂಡರೆ ನಾವು ನಾರ್ತಿಂದ ಸೌತಿಗೆ ಬರಬೇಕಾದ್ರೆ ಮೊದಲಿಗೆ ಬರುವಂಥದ್ದು ಕೃಷ್ಣಾ ನದಿ. ಕೃಷ್ಣಾ ನದಿ ಆದ ನಂತರ ಬರುವಂಥದ್ದು ಕಾವೇರಿ. ಕಾವೇರಿ ಆದ ನಂತರ ಉತ್ತರ ಪೆನ್ನಾರ್, ಇದು ಕೇರಳ ರಾಜ್ಯದಲ್ಲಿ ಬರುತ್ತೆ. ಅದೇ ಗೋದಾವರಿ ಕರ್ನಾಟಕದ ಮತ್ತು ಮಹಾರಾಷ್ಟ್ರ ಮಧ್ಯೆ ಬರುವಂಥದ್ದು. ಹೀಗೆ ಈ ನಾಲ್ಕು ನದಿಗಳು ಹಂತ ಹಂತವಾಗಿ ಇಳಿಕೆಯ ಕ್ರಮದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ವಿಕ್ರಮಾದಿತ್ಯ ವೇದಿಕ್ ಗಡಿಯಾರ ಯಾವ ನಗರದಲ್ಲಿದೆ? ಆಯ್ಕೆಗಳು ಉಜ್ಜಯಿನಿ, ಇಂದೋರ್, ಬಿಕಾನೇರ್, ಲಕ್ನೋ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಉಜ್ಜಯಿನಿ. ವಿಕ್ರಮಾದಿತ್ಯ ವೇದಿಕ್ ಗಡಿಯಾರವು ಉಜ್ಜಯಿನಿ ನಗರದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಗ್ಲೋಬಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಔಟ್ಲುಕ್ 2024ನ್ನು ಈ ಕೆಳಗಿನ ಯಾವ ಸಂಸ್ಥೆಯು ಪ್ರಕಟಿಸಿದೆ? ಆಯ್ಕೆ 1 UNEP, ಆಯ್ಕೆ 2 UNDP, ಆಯ್ಕೆ 3 ಯುನೆಸ್ಕೋ, ಆಯ್ಕೆ 4 ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 1 UNEP. Global Waste Management Outlook 2024ನ್ನು UNEP ಎಂಬ ಸಂಸ್ಥೆಯು ಪ್ರಕಟಿಸುತ್ತದೆ. ಮುಂದಿನ ಪ್ರಶ್ನೆ, ಮೆಲನೋಕ್ಲಾಮಿಸ್ ದ್ರೌಪದಿ ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡಿದ್ದು ಈ ಕೆಳಗಿನ ಯಾವ ಜಾತಿಗೆ ಸೇರಿದೆ? ಆಯ್ಕೆ 1 ಆಕ್ಟೋಪಸ್, ಆಯ್ಕೆ 2 ಸಮುದ್ರ ಸ್ಲಗ್, ಆಯ್ಕೆ 3 ಏಡಿ, ಆಯ್ಕೆ 4 ಆಮೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2 ಸಮುದ್ರ ಸ್ಲಗ್. ಮೆಲನೋಕ್ಲಾಮಿಸ್ ದ್ರೌಪದಿ ಎಂಬುದು ಈ ಸಮುದ್ರ ಸ್ಲಗ್ ಎಂಬ ಸಮುದ್ರ ಜೀವಿಯ ಅಥವಾ ಜಲಚರದ ವೈಜ್ಞಾನಿಕ ಹೆಸರಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸಿಂದ್ರಿ ರಸಗೊಬ್ಬರ ಸ್ಥಾವರವು ಯಾವ ರಾಜ್ಯದಲ್ಲಿದೆ? ಆಯ್ಕೆ 1 ಜಾರ್ಖಂಡ್, ಆಯ್ಕೆ 2 ಉತ್ತರ ಪ್ರದೇಶ, ಆಯ್ಕೆ 3 ರಾಜಸ್ಥಾನ, ಆಯ್ಕೆ 4 ಗುಜರಾತ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಜಾರ್ಖಂಡ್. ಸಿಂದ್ರಿ ರಸಗೊಬ್ಬರ ಸ್ಥಾವರವು ಜಾರ್ಖಂಡ್ ರಾಜ್ಯದಲ್ಲಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಅಮ್ರಾಬಾದ್ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಆಯ್ಕೆ 1 ತೆಲಂಗಾಣ, ಆಯ್ಕೆ 2 ಕೇರಳ, ಆಯ್ಕೆ 3 ಮಹಾರಾಷ್ಟ್ರ, ಆಯ್ಕೆ 4 ಮಧ್ಯಪ್ರದೇಶ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ತೆಲಂಗಾಣ. ಅಮ್ರಾಬಾದ್ ಹುಲಿ ಸಂರಕ್ಷಿತ ಪ್ರದೇಶವು ತೆಲಂಗಾಣ ರಾಜ್ಯದಲ್ಲಿ ಕಂಡುಬರುತ್ತದೆ.
ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಸಂಸತ್ತು ಅಂಗೀಕರಿಸಿದ ಸರಳ ಬಹುಮತದ ನಿರ್ಣಯದಿಂದ ಮಾತ್ರ ಲೋಕಸಭೆಯ ಸದಸ್ಯರೊಬ್ಬರನ್ನು ಅಮಾನತುಗೊಳಿಸಬಹುದು. ಆಯ್ಕೆ 2, ಅಂತಹ ಅಮಾನತಿನ ಹಿಂತೆಗೆದುಕೊಳ್ಳುವಿಕೆಗೆ ಮೋಷನನ್ನು ಅಂಗೀಕರಿಸುವ ಅಗತ್ಯವಿಲ್ಲ. ಆಯ್ಕೆ 3, ಸಂವಿಧಾನದ 122ನೇ ವಿಧಿಯು ಸಂಸತ್ತಿನ ಕಲಾಪಗಳ ನ್ಯಾಯಾಂಗ ಪರಿಶೀಲನೆಯನ್ನು ನಿರ್ಬಂಧಿಸುತ್ತದೆ. ಆಯ್ಕೆ 4, ಸಂಸದರ ಅಮಾನತು ಅವಧಿಯು ಪ್ರಸ್ತುತ ನಡೆಸುತ್ತಿರುವ ಅಧಿವೇಶನದ ಅವಧಿಗಿಂತ ಹೆಚ್ಚಿರುವಂತಿಲ್ಲ. ಮೇಲಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಎಂಬುದನ್ನು ಕೊಟ್ಟಿರುವ ಸಂಕೇತಗಳಲ್ಲಿ ನಾವು ಆಯ್ಕೆ ಮಾಡಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಂಕೇತ 2, ಕೇವಲ 2, 3 ಮತ್ತು 4 ಮಾತ್ರ ಸರಿಯಾಗಿವೆ. ಅಂದರೆ ಮೊದಲನೆಯ ಹೇಳಿಕೆ ತಪ್ಪಾಗಿದೆ. ಸಂಸತ್ತು ಅಂಗೀಕರಿಸಿದ ಸರಳ ಬಹುಮತದ ನಿರ್ಣಯವು ಒಬ್ಬ ಸದಸ್ಯನೊಬ್ಬನ, ಲೋಕಸಭೆಯ ಸದಸ್ಯರೊಬ್ಬರನ್ನು ಅಮಾನತುಗೊಳಿಸಲು ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ಅವಶ್ಯಕತೆ ಇದೆ ಎಂದು ಕೊಟ್ಟಿರುವುದರಿಂದಲೇ ಆ ಹೇಳಿಕೆ ತಪ್ಪಾಗಿದೆ. ಮುಂದಿನ ಪ್ರಶ್ನೆ, ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಯ್ಕೆ 1, ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನವು ರಾಜಸ್ಥಾನದ ಸವಾಯಿ ಮಾಧೋಪುರ್ ಪಟ್ಟಣದ ಸಮೀಪದಲ್ಲಿದೆ. ಆಯ್ಕೆ 2, ಇದು ಅರಾವಳಿ ಮತ್ತು ವಿಂಧ್ಯ ಶ್ರೇಣಿಗಳ ಜಂಕ್ಷನ್ನಲ್ಲಿದೆ. ಈ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಎಂಬುದನ್ನು ನಾವು ಗುರುತಿಸಬೇಕಾಗಿದೆ. ಆಯ್ಕೆಗಳು ಕೇವಲ 1 ಸರಿಯಾಗಿದೆ, ಕೇವಲ 2 ಸರಿಯಾಗಿದೆ, 1 ಮತ್ತು 2 ಸರಿಯಾಗಿದೆ, 1 ಅಥವಾ 2 ಸರಿಯಾಗಿಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 3, 1 ಮತ್ತು 2 ಹೇಳಿಕೆಗಳು ಸರಿಯಾಗಿವೆ. ಹೌದು, ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನವು ರಾಜಸ್ಥಾನದ ಸವಾಯಿ ಮಾಧೋಪುರ್ ಪಟ್ಟಣದ ಸಮೀಪದಲ್ಲಿದ್ದು, ಇದು ಅರಾವಳಿ ಮತ್ತು ವಿಂಧ್ಯ ಶ್ರೇಣಿಗಳ ಮಧ್ಯೆ ಅಥವಾ ಜಂಕ್ಷನ್ನಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಪಟ್ಟಿ 1 ಪರ್ವತ ಕಣಿವೆ ಮಾರ್ಗಗಳನ್ನು ಪಟ್ಟಿ 2ರಲ್ಲಿ ರಾಜ್ಯಗಳನ್ನು ನೀಡಲಾಗಿದೆ. ಇವುಗಳನ್ನು ಹೊಂದಿಸಿ ಬರೆಯಬೇಕಾಗಿದೆ. ಪಟ್ಟಿ 1ರಲ್ಲಿ ದಿಹಾಂಗ, ಕರಡುಂಗ್ಲಾ, ಚೆಲೆಪ್ಲಾ, ದಿಪ್ಸ ಈ 4 ಪರ್ವತ ಮಾರ್ಗಗಳಾಗಿದ್ದು, ಪಟ್ಟಿ 2ರಲ್ಲಿ ಅವುಗಳ ರಾಜ್ಯಗಳನ್ನು ನೀಡಲಾಗಿದ್ದು, ಇದು ಯಾವುದು ಸರಿಯಾಗಿ ಹೊಂದಾಣಿಕೆಯಾಗುತ್ತದೆ ಎಂಬುದನ್ನು ಕೆಳಗೆ ಕೊಟ್ಟಿರುವ ಸಂಕೇತಗಳನ್ನು ಆಧರಿಸಿ ಸರಿಯಾದ ಉತ್ತರವನ್ನು ಆರಿಸಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 4 ಸರಿಯಾಗಿರುತ್ತದೆ. ಅಂದರೆ ದಿಹಾಂಗ್ ಪರ್ವತ ಕಣಿವೆ ಮಾರ್ಗವು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಕರಡುಂಗ್ಲಾ ಎಂಬ ಪರ್ವತ ಕಣಿವೆ ಮಾರ್ಗವು ಜಮ್ಮು ಮತ್ತು ಕಾಶ್ಮೀರದಲ್ಲಿಯೇ ಕಂಡುಬರುತ್ತದೆ. ಜೆಲೆಪ್ಲಾ ಎಂಬ ಕಣಿವೆ ಮಾರ್ಗವು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುತ್ತದೆ. ದಿಪ್ಸಾ ಕಣಿವೆ ಮಾರ್ಗವು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, ಪಟ್ಟಿ 1 ಮತ್ತು ಪಟ್ಟಿ 2ನ್ನು ಸರಿಯಾಗಿ ಜೋಡಣೆ ಮಾಡಿ. ಅಂದರೆ ಇಲ್ಲಿ ಪಟ್ಟಿ 1ರಲ್ಲಿ ಜಲಪಾತಗಳು ನೀಡಲಾಗಿದ್ದು, ಪಟ್ಟಿ 2ರಲ್ಲಿ ಅವು ಹರಿಯುವ ನದಿಗಳ ಪಾತ್ರವನ್ನು ನೀಡಲಾಗಿದೆ. ಅದರಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗುತ್ತದೆ ಎಂಬುದನ್ನು ಸಂಕೇತಗಳ ಆಧಾರದಿಂದ ನಾವು ಆರಿಸಬೇಕಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಂಕೇತ 3 ಸರಿಯಾಗಿರುತ್ತದೆ. ಅಂದರೆ ಬರ್ಖಾನ ಜಲಪಾತವು ಸೀತಾ ನದಿಯ ದಡದಲ್ಲಿ ಕಂಡುಬರುತ್ತದೆ. ಹಾಗೆ ಮಾಗೋಡ್ ಜಲಪಾತವು ಬೆಡ್ತಿ ಎಂಬ ನದಿಯಲ್ಲಿ ಹರಿಯುತ್ತದೆ. ಲಾಲಗುಳಿ ಎಂಬ ಜಲಪಾತವು ಕಾಳಿ ನದಿ ಸಮೀಪ ಬರುತ್ತದೆ. ಶಿವಗಂಗಾ ಜಲಪಾತವು ಸೋಂದಾ ಎಂಬ ನದಿಯ ದಡದಲ್ಲಿ ಕಂಡುಬರುವಂತಹ ಜಲಪಾತವಾಗಿದೆ. ಹೀಗೆ ಈ 4 ಜಲಪಾತಗಳು ಅವುಗಳು ನೆಲೆಸಿರುವ ನದಿಗಳನ್ನು ಸರಿಯಾಗಿ ನಾವು ಆಯ್ಕೆ ಮಾಡಬೇಕಾದರೆ ಸಂಕೇತ 3 ಸರಿಯಾದ ಉತ್ತರವಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ವಿಷಯಗಳೊಂದಿಗೆ, ಪ್ರಶ್ನೆಗಳೊಂದಿಗೆ ಸಂಧಿಸೋಣ. ಧನ್ಯವಾದಗಳು. Thank you.